Storm, ಸೌರ ಸುನಾಮಿಯಿಂದ ಕೆಲವಷ್ಟು ವಿಕಿರಣಗಳು ರಿಲೀಸ್ ಆಗುತ್ತೆ. ಆ ವಿಕಿರಣಗಳು ಮನುಷ್ಯರ ದೇಹದ ಮೇಲೆ ಬಿದ್ದರೆ ಎಷ್ಟೋ ಜನಕ್ಕೆ ಎನರ್ಜಿ ಅನ್ನೋದು ರಿಯಲೈಸ್ ಆಗ್ತಾ ಹೋಗುತ್ತೆ. ಅವ್ರಿಗೆ ಹತ್ತು ಜನರ ಶಕ್ತಿ ದೇಹಕ್ಕೆ ಬರ್ಬೋದು, ಇನ್ನ ಅತಿ ಬುದ್ಧಿವಂತಿಕೆ ಅನ್ನೋದು ಮನುಷ್ಯರಿಗೆ ಬರ್ಬೋದು. ಅಂತ ಟೈಮು ಈಗ ಬಂದಿದೆ ಎರಡ್ ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೇಳು. ನಮಸ್ಕಾರ ವೀಕ್ಷಕರೇ, ಕೆಲವಷ್ಟು ವಿಷಯಗಳು ನಮಗೂ ಗೊತ್ತಿರೋದಿಲ್ಲ, ಎಷ್ಟೆಷ್ಟೋ ಜನ ಕಳಿಸೋದ್ರಿಂದ ಮಾತ್ರ ಅಂತ ವಿಷಯಗಳನ್ನ ನಾವು ಅರ್ಥ ಮಾಡ್ಕೊಳ್ತಾ ಹೋಗ್ತೀವಿ. ಅದರಲ್ಲಿ ಇದು ಕೂಡ ಒಂದು human mutation wake up call ಅಂತಾನೆ ಕರೆದಿದ್ದಾರೆ. ನಾನು ಈ ವಿಷಯಗಳ ಬಗ್ಗೆ ಮುನ್ಮೊನ್ನೆ ಕೂಡ ಯಾರ್ಯಾರ ಹತ್ರ ಡಿಸ್ಕಸ್ ಮಾಡ್ತಾ ಇದ್ದೆ. ಡಿಸ್ಕಸ್ ಮಾಡುವಾಗ ಕೆಲವಷ್ಟು ವಿಷಯಗಳು ನಾವು ತಿಳ್ಕೊಬೇಕಾಗುತ್ತೆ. ಅದರಲ್ಲಿ ಈ ವಿಷಯ ಟೂ ತೌಸಂಡ್ ಟ್ವೆಂಟಿ ಫೈವ್ ಇಂದ ಟ್ವೆಂಟಿ ಸೆವೆನ್ ಪ್ರಾಫೆಸಿ ಅಂತ ಕರೆದಿದ್ದಾರೆ. ಅಂದ್ರೆ ಈ ಟೈಮ್ನಲ್ಲಿ ಬದಲಾವಣೆ ಆಗುವ ಸಮಯ ಬಂದಿದೆ ಅಂತ ನಾವಲ್ಲ, ಈವನ್ ಫಾರಿನರ್ಸ್ ಕೂಡ ಮಾತಾಡ್ತಾ ಇದ್ದಾರೆ. ಫಾರಿನರ್ಸ್ ಜೊತೆಗೆ ನಮ್ಮ ಇಂಡಿಯಾದಲ್ಲೂ ಈ ವಿಷಯಗಳ ಬಗ್ಗೆ ಚರ್ಚೆ ನಡೀತಾ ಇದೆ. ಇವುದು ಒಂದು ಆ ಚಾನಲ್ ಇದೆ, ಕಲ್ಕಿ ತ್ರಿಬಲ್ ಸೆವೆನ್ ಅಂತ. ಇದ್ರಲ್ಲೂ ಮಹಾಕಾಳ ಬಾಬಾಗೆ ಕೆಲವಷ್ಟು ವಿಷಯಗಳನ್ನ ತಿಳಿಸಿದ್ದಾರೆ. ಈ ಸಾಧುಗಳು, ಸಂತರುಗಳು, ಬಾಬಾಗಳು ಎಷ್ಟೆಷ್ಟೋ ಜನ ಇರ್ತಾರೆ. ಅಂತ ಒಬ್ರು ಬಾಬಾಗೆ ಇಂಥ ವಿಷಯಗಳನ್ನ ಶಿವ ತಿಳಿಸಿದಾನೆ ಅಂತ ಹೇಳ್ತಾರೆ. ಅಂದ್ರೆ ರಾತ್ರಿ ಹೊತ್ತು ಹೋಗಿ ಸ್ಮಶಾನದಲ್ಲಿ ಧ್ಯಾನ ಮಾಡು ಅಂತ ಶಿವನೇ ಹೇಳ್ತಾನೆ. ಧ್ಯಾನ ಮಾಡೋ ಟೈಮ್ನಲ್ಲಿ ಅವರ ಜೊತೆ ಕೆಲವಷ್ಟು ವಿಷಯಗಳನ್ನ ಶಿವ ತಿಳಿಸಿದಾನೆ ಅಂತ ಇವರು ಇವರ ಪ್ರೋಗ್ರಾಮ್ ಅಲ್ಲಿ ತಿಳಿಸಿದ್ದಾರೆ. ಓಕೆ, ಆ ವಿಷಯಗಳು ಬಿಟ್ಟು ಮಾತಾಡೋದಾದ್ರೆ ಸೈನ್ಸ್ ಪ್ರಕಾರನೇ ಮಾತಾಡೋಣ. ಕೆಲವೊಬ್ಬರಿಗೆ ಇದೆಲ್ಲ ಬುಡ ಅನ್ನೋರು ಇರ್ತೀರಾ, ಅದಕ್ಕೋಸ್ಕರ ಸೈನ್ಸ್ ಪ್ರಕಾರ ಮಾತಾಡೋದಾದ್ರೆ ಇವರು ತಿಳಿಸಿದಂತ ವಿಷಯ ಫ್ಯೂಚರ್ ಅಲ್ಲಿ ಇನ್ನೊಂದು ಎರಡು ಮೂರು ವರ್ಷದಲ್ಲಿ ಬದಲಾವಣೆ ಪ್ರಕೃತಿನಲ್ಲಿ ಆಗ್ತಾ ಇದೆ. ಈ ಪ್ರಕೃತಿನಲ್ಲಿ ಆಗುವಂತ ಬದಲಾವಣೆಗಳಿಂದ ಮನುಷ್ಯನ ಮೇಲೆ ಇಂಪ್ಯಾಕ್ಟ್ ಆಗ್ತಾ ಹೋಗುತ್ತೆ, Mutation ಅನ್ನೋದು ಶುರು ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಏನಿದು Mutation ಅನ್ನೋದಾದ್ರೆ, ನಾವು ಕೆಲವಷ್ಟು ಹಾಲಿವುಡ್ ಫಿಲಮ್ಗಳು ಫಿಲಮ್ಗಳು ನೋಡಿರ್ತೀವಲ್ಲ, ಅದರಲ್ಲಿ ಒಂದೊಂದು ಎನರ್ಜಿ ಅನ್ನೋದು ಮನುಷ್ಯಕ್ಕೆ ಸಿಕ್ಬಿಡುತ್ತೆ. ಹೇಗೇಗೋ ಆ ಎನರ್ಜಿ ಸಿಕ್ಕಿ ಅವರು ಶಕ್ತಿಮಾನ್ ತರ ಅದ್ಭುತ ಮನುಷ್ಯ ಆಗ್ಬಿಡ್ತಾರೆ. ಈಗಲೂ ನಾವು ಕಾರ್ಟೂನ್ಗಳೆಲ್ಲ ನೋಡಿರ್ತೀವಿ. ಶಕ್ತಿಮಾನ್ ಕಾರ್ಟೂನ್ ಅಂತೂ ತುಂಬಾ ಹಳೆ ಕಾರ್ಟೂನ್, ಕಾರ್ಟೂನ್ ಅಲ್ಲ ಅದು ಸೀರಿಯಲ್ ಟೈಪ್ ಬರ್ತಾ ಇತ್ತು. ಕಷ್ಟ ಬಂದಾಗ ಬಂದು ಕಾಪಾಡ್ತಾನೆ ಶಕ್ತಿಮಾನ್ ಅಂತ ನಂಬ್ತಾ ಇದ್ವಲ್ಲ, ಆ ರೀತಿ ಶಕ್ತಿಮಾನ್ ಶೋ ನೋಡಿದೀವಿ. ಅದೇ ರೀತಿ ಎಷ್ಟೆಷ್ಟೋ ಶೋಗಳಿದೆ ಬಿಡಿ. ಆ ಶೋಗಳಲ್ಲಿರುವಂತ ಶಕ್ತಿಮಾನ್ಗಳು ಈಗ ಭೂಮಿ ಮೇಲೆ ಸೃಷ್ಟಿ ಆಗ್ತಾರೆ ಅಂತಾನೆ ಇವ್ರು ಹೇಳ್ತಾ ಇರೋದು. ಇದು ಸಾಧ್ಯನಾ ಅಂತ ಕೇಳೋದಾದ್ರೆ ಸಾಧ್ಯ ಆಗುವಂತ ಸಂದರ್ಭ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ದ್ವಾಪರ ಯುಗ, ತ್ರೇತಾಯುಗ ಆ ಕಾಲದಲ್ಲಿ ಸಾಧನೆಗಳನ್ನ ಮಾಡ್ತಾ ಇದ್ರು, ಸಿದ್ಧಿಗಳನ್ನ ಸಂಪಾದನೆ ಮಾಡ್ತಾ ಇದ್ರು. ಆ ಸಾಧನೆ ಸಿದ್ಧಿ ಮಾಡುವಾಗ ಅವರ ದೇಹಕ್ಕೆ ಅಂತ ಶಕ್ತಿ ಅನ್ನೋದು ತುಂಬಿಕೊಳ್ತಾ ಇತ್ತು, ಒಂದು ಎನರ್ಜಿ ಅನ್ನೋದು ದೇಹಕ್ಕೆ ತುಂಬಿಕೊಳ್ತಾ ಇತ್ತು. ಅಂತ ಎನರ್ಜಿ ಝೋನ್ ಕ್ರಿಯೇಟ್ ಆಗುವ ಸಮಯ ಇದು ಅಂತ ಇವ್ರು ಹೇಳ್ತಾ ಇದ್ದಾರೆ. ಇವ್ರು ಹೇಳ್ತಾ ಇರೋ ಪ್ರಕಾರ ಸೈನ್ಸ್ ಪ್ರಕಾರನೇ ಇವ್ರು ಹೇಳ್ತಾ ಇರೋದು. ಯಾವುದೇ ರೀತಿಯಲ್ಲಿ ಮ್ಯಾಜಿಕ್ ಬಗ್ಗೆ ಮಾತಾಡ್ತಾ ಇಲ್ಲ, ಅದ್ಭುತ ವಿಸ್ಮಯ ಅಂತದ್ರ ಬಗ್ಗೆ ಇವ್ರು ಮಾತಾಡ್ತಾ ಇಲ್ಲ, ಸೈನ್ಸ್ ಇಟ್ಕೊಂಡೇ ಮಾತಾಡ್ತಾ ಇದ್ದಾರೆ. ಇದೆಲ್ಲರಿಗೂ ಆಗುತ್ತೆ ಅಂತ ಇಲ್ಲ, ಕೆಲವೊಬ್ರಿಗೆ ಚೂಸನ್ ಯಾವ ರೀತಿ ಚೂಸ್ ಮಾಡ್ತಾರೆ ಅದು ನಿಜವಾಗ್ಲೂ ಯಾರು ಹೇಳೋದಕ್ಕಾಗೋದಿಲ್ಲ. ಡಿಪೆಂಡಿಂಗ್ ಅಪಾನ್ ಅವರ ನೇಟಿವಿಟಿ ಆಗಿರ್ಬೋದು, ಇಲ್ಲ ಅವರ ಯಾವುದೋ ಒಂದು ಮೂಲದಿಂದ ನಾವು ಹೇಳೋ ಪ್ರಕಾರ ಆದ್ರೆ ದೇವ್ರ ಕಡೆಯಿಂದ ಸೃಷ್ಟಿ ಆಗಿರ್ಬೋದು ಅಂತಾನೆ ಇಟ್ಕೊಳ್ಳಿ. ಅವರು ಅದನ್ನೇ ಹೇಳ್ತಾ ಇರೋದು. ಅವ್ರು ಹೇಳ್ತಾ ಇರೋ ಪ್ರಕಾರ ಡಿ ಎನ್ ಎ ಮಾಡಿಫಿಕೇಶನ್ ಆಗುವ ಸಮಯ ಬಂದಿದೆ. ಏನಿದು ಡಿ ಎನ್ ಎ ಮಾಡಿಫಿಕೇಶನ್ ಅಂದ್ರೆ, ಮನುಷ್ಯನಲ್ಲಿ ಅವಾಗ ಅವಾಗ ಡಿ ಎನ್ ಎ ಮಾಡಿಫಿಕೇಶನ್ ಆಗ್ತಾ ಇರತ್ತೆ. ಈ ದ್ವಾಪರ ಯುಗದಲ್ಲಿ ಕೆಲವಷ್ಟು ಜನಕ್ಕೆ ಅದ್ಭುತವಾದ ಶಕ್ತಿ ಇತ್ತು, ನಾಲೆಡ್ಜ್ ಆಗಿರ್ಬೋದು, ಇಲ್ಲ ಯುದ್ಧ ಕಲೆ ಆಗಿರ್ಬೋದು, ಇಲ್ಲ ಅದಕ್ಕಿಂತ ಹಿಂದೆ ಹೋಗೋದಾದ್ರೆ ಈಜಿಪ್ಟ್ ನಲ್ಲಿ ದೊಡ್ಡ ದೊಡ್ಡ ಬಂಡೆಗಳನ್ನ ಎತ್ತಿ ಕೂರ್ಸಿದ್ದಾರೆ ಅಂತ ಮಾತಾಡ್ತೀವಿ. ಯಾವ ರೀತಿ ಎತ್ತಿ ಕೂರ್ಸಿದ್ರು ಈ ಬಂಡೆಗಳನ್ನ, ಹೇಗಿತ್ತು ಅವ್ರಿಗೆ ಶಕ್ತಿ, ಯಾವ್ದಾದ್ರು ಟೆಕ್ನಾಲಜಿ ಬಳಸಿದ್ದಾರೆ, ನಾವು ಸಿಮ್ಯುಲೇಷನ್ ಮಾಡಿ ಮಾತಾಡ್ಬಿಡ್ತೀವಿ ಈ ತರ ಟೆಕ್ನಾಲಜಿ ಹಾಗೆ ಹೇಗೆ ಅಂತ. ಬಟ್ ಒರಿಜಿನಲ್ ಆಗಿ ಮಾತಾಡೋದಾದ್ರೆ ಇವ್ರು ಹೇಳ್ತಾ ಇರೋ ಪ್ರಕಾರ, ಸೈನ್ಸ್ ಪ್ರಕಾರ ಡಿ ಎನ್ ಎ ಅನ್ನೋದು ಮಾಡಿಫಿಕೇಶನ್ ಆಗಿತ್ತು. ಒಬ್ಬ ಮನುಷ್ಯನಿಗೆ ಐದು ಜನರ ಶಕ್ತಿ ಅನ್ನೋದು ಬರೋ ಚಾನ್ಸಸ್ ಇರಬಹುದು, ಬರುತ್ತೆ. ಕಾರಣ ಇಂದಿನ ಕಾಲದಲ್ಲಿ ಆಗಿದೆ ಈ ತರದ್ದು, ಈಗಲೂ ಕೂಡ ಆಗಬಹುದು. ನಾವು ಎಷ್ಟೆಷ್ಟೋ ವಿಡಿಯೋಗಳು ಎ ಐ ಇಂದ ನೋಡಿದೀವಲ್ಲ, ಅದ್ರಲ್ಲಿ ಏನ್ ಮಾಡ್ತಾರೆ, ಒಂದು ಇಪ್ಪತ್ತಡಿ ಎತ್ತರ ಇರುವಂತ ಮನುಷ್ಯ ಸೃಷ್ಟಿ ಆಗ್ತಾನೆ, ಅವನು ದೊಡ್ಡ ಬಂಡೆನ ಎತ್ತಿಡ್ತಾನೆ. ಈಗಲೂ ನಮ್ಮಲ್ಲಿ ಇರ್ಬೋದು, ಒಂದು ಎಂಟಡಿ ಇರೋ ತನಕ ಮನುಷ್ಯರು ಇರ್ಬೋದು, ಅವ್ರಿಗೆ ಸ್ವಲ್ಪ ಶಕ್ತಿ ಅನ್ನೋದು ವೇರಿಯೇಷನ್ ಇರ್ಬೋದು. ಅದು ಏನಕ್ಕೆ ಅನ್ನೋದಾದ್ರೆ ಡಿ ಎನ್ ಎ, ಮನುಷ್ಯನಲ್ಲಿರುವಂತ ಡಿ ಎನ್ ಎ ಬದಲಾವಣೆಗಳಿಂದ, ಹಾರ್ಮೋನ್ ಬದಲಾವಣೆಗಳಿಂದ ಎತ್ತರ ಜಾಸ್ತಿ ಆಗ್ತಾನೆ, ಇಲ್ಲ ಕುಳ್ಳ ಜಾಸ್ತಿ ಆಗ್ತಾನೆ, ಬುದ್ಧಿ ಜಾಸ್ತಿ ಬರುತ್ತೆ, ಶಕ್ತಿ ಜಾಸ್ತಿ ಬರುತ್ತೆ. ಒಬ್ಬನಿಗೆ ನೂರು ಕೆಜಿ ಎತ್ತಿ ಬಿಸಾಕೋ ಶಕ್ತಿ ಇರುತ್ತೆ, ಒಬ್ಬನಿಗೆ ನೂರು ಜನರ ಶಕ್ತಿ ಬುದ್ಧಿಶಕ್ತಿ ಇರುತ್ತೆ. ಈ ತರ ಶಕ್ತಿಗಳೆಲ್ಲ ಎಲ್ಲಿಂದ ಬರುತ್ತೆ? ಡಿ ಎನ್ ಎ ಇಂದ. ಅಂತ ಡಿ ಎನ್ ಎ ಮಾಡಿಫಿಕೇಶನ್ ಆಗುವಂತ ಸಮಯ ಬಂದಿದೆ ಅಂತಾನೆ ಹೇಳ್ತಾ ಇದ್ದಾರೆ. ಎರಡ್ ಸಾವಿರದ ಇಪ್ಪತ್ತೈದರಿಂದ ಎರಡ್ ಸಾವಿರದ ಇಪ್ಪತ್ತೇಳು, ಒಂದು ಮೂರು ವರ್ಷ ನಾಲ್ಕು ವರ್ಷದಲ್ಲಿ ಇಂಥ ಡಿ ಎನ್ ಎ ಮಾಡಿಫಿಕೇಶನ್ ಈಗಾಗತ್ತೆ. ಇರೋ ಅಂತ ಮನುಷ್ಯರಲ್ಲೂ ಆಗುತ್ತೆ, ಮುಂದೆ ಹುಟ್ಟುವಂತ ಮಕ್ಕಳಲ್ಲೂ ಅಂತ ಮಾಡಿಫಿಕೇಶನ್ ಆಗುವಂತ ಸಂದರ್ಭ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಏನ್ ಅದರಿಂದ ಅನುಕೂಲ? ಅನುಕೂಲನೂ ಆಗ್ಬೋದು, ಅನಾನುಕೂಲನೂ ಆಗ್ಬೋದು. ಇದು ಹೇಗಾಗುತ್ತೆ ಅಂತಾನೆ ಹೇಳ್ತಾರೆ ನೋಡಿ. ಪ್ರಕೃತಿನಲ್ಲಿ ವಾತಾವರಣದಲ್ಲಿ ಬದಲಾವಣೆ ಆಗ್ತಾ ಇದೆ. ಸೋಲಾರ್ ಸ್ಟೋಮ್ ಹೆಸರು ಕೇಳಿದೀವಲ್ಲ, ಸೌರ ಸುನಾಮಿ. ಇದು ಫ್ಯಾಂಟಾಸ್ಟಿಕ್ ಫೋರ್ ಅಂತ ಒಂದು ಫಿಲಂ ಬಂದಿತ್ತು. ಆ ಫಿಲಂ ಅಲ್ಲಿ ಒಂದು ಕತೆ ತೋರಿಸ್ತಾರೆ. ಅವ್ರ ಆಕಾಶದಲ್ಲಿ ಹೋಗುವಾಗ ಯಾವುದೋ ಒಂದು ಆಸ್ಟ್ರಾಯ್ಡ್ ಇಂದ ಬರುವಂತ ಎನರ್ಜಿ ಇವರ ಫ್ಲೈಟ್ಗೆ ಡಿಕ್ಕಿ ಹೊಡೆಯುತ್ತೆ. ಅದರಿಂದ ಈ ನಾಲ್ಕು ಜನ, ಆ ಫ್ಲೈಟ್ ಅಲ್ಲಿ ಇದ್ದಂತ ನಾಲ್ಕು ಜನಕ್ಕೆ ಒಂದು ಶಕ್ತಿ ಬರುತ್ತೆ. ಒಬ್ರು ಎಲಾಸ್ಟಿಕ್ ತರ ವರ್ಕ್ ಮಾಡ್ತಾರೆ, ಒಬ್ರಿಗೆ ಬೆಂಕಿ ರೀತಿ ಯಾವಾಗ ಬೇಕೋ ಮನಸ್ಸಿಗೆ ಬಂದಾಗೆ ದೇಹ ಪೂರ್ತಿ ಬೆಂಕಿಯಿಂದ ಉರಿತಾ ಇರುತ್ತೆ, ಆದ್ರೆ ಅವ್ರಿಗೇನು ಆಗೋದಿಲ್ಲ, ಅಂತ ಶಕ್ತಿ ಬರುತ್ತೆ. ಒಬ್ಬನಿಗೆ ಕಲ್ಲಿನಷ್ಟು ಶಕ್ತಿ, ಬಂಡೆ ತರ ಇರ್ತಾನೆ, ಎಂತ ದೊಡ್ಡ ವಸ್ತುನು ಬೇಕಾದ್ರೆ ಎತ್ತು ಬಿಸಾಕುವಂತ ಶಕ್ತಿ, ಇನ್ನೊಬ್ಬರಿಗೆ ಕಣ್ಣು ಕಾಣದೆ ಮಾಯ ಆಗುವಂತ ಶಕ್ತಿ. ಈ ತರ ಶಕ್ತಿಗಳು ಆಕಾಶದಿಂದ ಬಂದ್ಬಿಡುತ್ತೆ, ಅಂದ್ರೆ ಯಾವ್ದೋ ಒಂದು ಆಸ್ಟ್ರಾಯ್ಡ್ ಇಂದ ಬಂದ್ಬಿಡುತ್ತೆ. ಅದು ಫಿಲಂ ಬಿಡಿ, ಫ್ಯಾಂಟಾಸ್ಟಿಕ್ ಫೋರ್. ಆ ರೀತಿನೇ ಈಗ ನಿಜ ಜೀವನದಲ್ಲಿ ನಡೆಯುವಂತ ಸಂದರ್ಭ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಸೋಲಾರ್ ಸ್ಟೋಮ್ ಅಂದ್ರೆ ಸೂರ್ಯನಿಂದ ಬರ್ತಾ ಇರುವಂತ ಈ ಸ್ಟೋಮ್, ಸೌರ ಸುನಾಮಿಯಿಂದ ಕೆಲವಷ್ಟು ವಿಕಿರಣಗಳು ರಿಲೀಸ್ ಆಗುತ್ತೆ. ಆ ವಿಕಿರಣಗಳು ಮನುಷ್ಯರ ದೇಹದ ಮೇಲೆ ಬಿದ್ದರೆ ಎಷ್ಟೋ ಜನಕ್ಕೆ ಎನರ್ಜಿ ಅನ್ನೋದು ರಿಯಲೈಸ್ ಆಗ್ತಾ ಹೋಗುತ್ತೆ. ಅವ್ರಿಗೆ ಹತ್ತು ಜನರ ಶಕ್ತಿ ದೇಹಕ್ಕೆ ಬರ್ಬೋದು, ಇನ್ನ ಅತಿ ಬುದ್ಧಿವಂತಿಕೆ ಅನ್ನೋದು ಮನುಷ್ಯರಿಗೆ ಬರ್ಬೋದು. ಅಂತ ಟೈಮು ಈಗ ಬಂದಿದೆ ಎರಡ್ ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೇಳು. ಈ ವಿಷಯನ ಇವರಷ್ಟೇ ಅಲ್ಲ, ನಾನು ಹೇಳದ್ನಲ್ಲ, ಈ ಲೇಡಿ ಒಬ್ರು ಮಹಾಕಾಳ ಭಕ್ತೆ, ಇವರು ಕೂಡ ಇವ್ರ ಚಾನಲ್ ಅಲ್ಲಿ ಹೇಳಿದ್ದಾರೆ, ಅವ್ರಿಗೆ ಸಿಕ್ಕಂತ ಶಿವ ಹೇಳಿರೋದು ಅಂದ್ರೆ ಇವ್ರಿಗೆ ಅಲ್ಲ, ಬಾಬಾ ಒಬ್ರ ಬಗ್ಗೆ ಮಾತಾಡ್ತಾರೆ ಇವರು. ಆ ಬಾಬಾಗೆ ಸಿಕ್ಕಂತ ಶಿವ ಮಹಾಕಾಳ ಹೇಳಿರುವಂತ ವಿಷಯಗಳು ಮನುಷ್ಯರಲ್ಲಿ ಬದಲಾವಣೆ ಆಗುವಂತ ಸಮಯ ಬಂದಿದೆ. ಈ ಬದಲಾವಣೆ ಪ್ರಕೃತಿಯಿಂದನೇ ಆಗುತ್ತೆ. ನಾವು D N A modification testing ಎಲ್ಲ ಮಾಡಿಸ್ಬಿಟ್ಟು ಎಷ್ಟೆಷ್ಟು ಡಿ ಎನ್ ಎ ಮಾಡಿಫಿಕೇಶನ್ ಮಾಡೋ ಸೆಂಟರ್ಗಳೆಲ್ಲ ಇದಾವೆ ಬಿಡಿ, ಅದನ್ನ ಬಿಟ್ಟು ಪ್ರಕೃತಿಯಿಂದ ಡಿ ಎನ್ ಎ ಮಾಡಿಫಿಕೇಶನ್ ಆದ್ರೆ ಯಾವ ರೀತಿ ಇರ್ಬೋದು ಲೆಕ್ಕ ಹಾಕೊಳ್ಳಿ. ಈಗ ಎಷ್ಟೆಷ್ಟೋ ಡಿ ಎನ್ ಎ ಮಾಡಿಫಿಕೇಶನ್ ಮಾಡಿ ಕಾಯಿಲೆನೇ ಬರದವರ ರೀತಿ ಮಕ್ಕಳನ್ನ ಸೃಷ್ಟಿ ಮಾಡ್ತಾ ಇದ್ದಾರೆ. ಕೇಳಿರ್ತೀರಾ ನೀವು, ಬೇಕಾದ್ರೆ ರಿಸರ್ಚ್ ಮಾಡಿ, ನಿಮ್ಗೆ ಸೈಂಟಿಫಿಕಲಿ ಸಿಗುತ್ತೆ ಇಂಥ ಪ್ರೂಫ್ಗಳು. ಮನುಷ್ಯಗಳ ಡಿ ಎನ್ ಎ ನಲ್ಲಿ ಮಾಡಿಫಿಕೇಶನ್ ಮಾಡೋದ್ರಿಂದ ಫ್ಯೂಚರ್ ಅಲ್ಲಿ ಅವ್ರಿಗೆ ಆ ರೀತಿ ಕಾಯಿಲೆನೇ ಬರೋದಿಲ್ಲ ಅಂತ ಮಾಡಿಫಿಕೇಶನ್ಗಳನ್ನ ಸೈಂಟಿಸ್ಟ್ಗಳು, ಡಾಕ್ಟರ್ಗಳು ಮಾಡ್ತಾ ಇದ್ದಾರೆ. ಅದನ್ನ ಬಿಟ್ಟು ಗಿಡಗಳಲ್ಲಿ ಮಾಡಿದ್ದಾರೆ. ನಾವು ಬೆಳೆಯುವಂತ ತರಕಾರಿಗಳಿಗೆ ಕಾಯಿಲೆ ಬರಬಾರ್ದು, ಬೇಗ ಕೊಳಿಬಾರ್ದು ಅಂತ ಅದ್ರ ಡಿ ಎನ್ ಎ ನಲ್ಲಿ ಮಾಡಿಫಿಕೇಶನ್ ಮಾಡ್ತಾ ಇದ್ದಾರೆ. ಇದು ಸೈನ್ಸ್ ಆದ ಮೇಲೆ ಇವರು ಹೇಳ್ತಾ ಇರೋದು ಸೈನ್ಸೇ. ಈಗ ಅದಕ್ಕೆಲ್ಲ ನಾವು ಪ್ರೂಫ್ ನೋಡಿರ್ತೀವಲ್ಲ, ಎಷ್ಟೋ ತರಕಾರಿಗಳು ಬೇಗ ಕೊಳೆಯೋದಿಲ್ಲ, ಗಿಡಗಳಿಗೆ ಕಾಯಿಲೆ ಬಂದು ಹುಳ ತಿಂದು ಸತ್ತೋಗ್ತಾ ಇತ್ತು ಅಂತ ಗಿಡಗಳನ್ನ ಈಗ ಹುಳ ಕೂಡ ಮುಟ್ಟೋದಿಲ್ಲ. ಕಾರಣ ಮಾಡಿಫಿಕೇಶನ್ ಅನ್ನೋದು ಸೈಂಟಿಸ್ಟ್ಗಳು ಮಾಡಿರುವಂತದ್ದು. ಆದ್ರೆ ಪ್ರಕೃತಿ ಮಾಡೋದಕ್ಕೆ ರೆಡಿ ಆಗಿರೋ ಮಾಡಿಫಿಕೇಶನ್ ಇದು ಅವ್ರು ಹೇಳ್ತಾ ಇರೋದು. ಆ ಮಾಡಿಫಿಕೇಶನ್ ಎರಡ್ ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೇಳು ಈ ಸಮಯದಲ್ಲಿ ಆಗುತ್ತೆ. ಇದು ಆಗ್ತಾ ಇರೋದು ಸೂರ್ಯನಿಂದ ಆಗ್ತಾ ಇರುವಂತ ಮಾಡಿಫಿಕೇಶನ್. ಭೂಮಿನಲ್ಲಿ ಇದು ಯುಗ ಯುಗ ಭೂಮಿನಲ್ಲಿ ಇದು ಯುಗ ಯುಗ ಅಂತ ಮಾತಾಡ್ತಾ ಇರ್ತೀವಲ್ಲ, ಯುಗ ಪರಿವರ್ತನೆ ಸಮಯದಲ್ಲಿ ಆಗುವಂತ ಮಾಡಿಫಿಕೇಶನ್. ಮನುಷ್ಯರಿಗೆ ಅಗಾಧ ಶಕ್ತಿ ಅಂತ ಮಾತಾಡ್ತೀವಿ, ಅತ್ಯದ್ಭುತ ಶಕ್ತಿ, ವಿಸ್ಮಯ ಶಕ್ತಿಗಳು ಬರುತ್ತೆ ಅಂತಾನೆ ಹೇಳ್ತಾ ಇದ್ದಾರೆ. ಅದು ಯಾವ ರೀತಿ ಬೇಕಾದ್ರೂ ಆಗಿರ್ಬೋದು. ಅವರು ಅವರ ಇದರಲ್ಲಿ ಡಿಸ್ಕ್ರಿಪ್ಷನ್ ಅಲ್ಲಿ ತಿಳಿಸ್ತಾರೆ ನೋಡಿ, ಫ್ಯೂಚರ್ ಹ್ಯೂಮನ್ಸ್ ಎಮರ್ಜ್ ಆಗ್ತಾ ಇದ್ದಾರೆ. ಇಷ್ಟು ದಿನ ಅಟ್ ಪ್ರೆಸೆಂಟ್ ಏನ್ ಹ್ಯೂಮನ್ಸ್ ಇದ್ರು ಅದನ್ನ ಬಿಟ್ರು ಇನ್ನ ಎವಲ್ಯೂಷನ್ ಅನ್ನೋದು ಸೃಷ್ಟಿಯಾಗುತ್ತೆ. ಫ್ಯೂಷನ್ ಫಿಲಮ್ ಇತ್ತಲ್ಲ, ಆ ತರ ಎವಲ್ಯೂಷನ್ ಅನ್ನೋದು ಸೃಷ್ಟಿಯಾಗಿ ಫ್ಯೂಚರ್ ಹ್ಯೂಮನ್ಸ್ ಎಮರ್ಜ್ ಆಗ್ತಾರೆ. ಇವ್ರಿಗೆ ಕೆಲವೊಬ್ಬರಿಗೆ ಇದರಲ್ಲಿ ಎಲ್ಲರಿಗೂ ಅಲ್ಲ, ಈಗ ಒಂಬೈನೂರು ಕೋಟಿ ಜನಸಂಖ್ಯೆ ಇದೆ ಅನ್ಕೊಳ್ಳಿ, ಆ ಜನಸಂಖ್ಯೆಯಲ್ಲಿ ಒಂಬೈನೂರು ಇಲ್ಲ ಬಿಡಿ, ಸದ್ಯಕ್ಕೆ ನಮ್ಮ ಲೆಕ್ಕಾಚಾರದ ಪ್ರಕಾರ ನಾನು ಹೇಳ್ತಾ ಇದ್ದೀನಿ, ಹತ್ತತ್ರ ಎಂಟುನೂರ ಐವತ್ತು ಒಂಬೈನೂರು ರೀಚ್ ಆಗಿದೆ. ಎಕ್ಸಾಕ್ಟ್ ಆಗಿ ಕಂಪ್ಯೂಟರ್ ಲೆಕ್ಕಾಚಾರದ ಪ್ರಕಾರ, ಜನಗಣತಿ ಪ್ರಕಾರ ಎಂಟುನೂರ ಇಪ್ಪತ್ತು ಜನ, ಎಂಟುನೂರ ಇಪ್ಪತ್ತು ಕೋಟಿ ಜನಸಂಖ್ಯೆ ಇದೆ. ಅದ್ರಲ್ಲಿ ಎಲ್ಲರಿಗೂ ಈ ಶಕ್ತಿ ಬಂದ್ಬಿಡುತ್ತಾ? ಇಲ್ಲ. ಅವರ at present D N A ಏನಿದೆ ಅದಕ್ಕೆ ಅದು ಮ್ಯಾಚ್ ಆಗ್ಬೇಕು. ಎಲ್ಲರಿಗೂ ಆ ಶಕ್ತಿ ಬರೋದಿಲ್ಲ. ಕೆಲವೊಂದು ಡಿ ಎನ್ ಎಗೆ ಈ ವಿಕಿರಣಗಳ ಶಕ್ತಿ ಮಿಕ್ಸ್ ಆದಾಗ ಅವ್ರಿಗೆ ಅದ್ಭುತವಾದ ಶಕ್ತಿ. ಯಾವ ತರ ಶಕ್ತಿ ನಾನು ಹೇಳಿದ್ನಲ್ಲ, ಬುದ್ಧಿ ಶಕ್ತಿ ಬರ್ಬೋದು, ದೇಹ ಶಕ್ತಿ ಬರ್ಬೋದು, ಜ್ಞಾನ ಶಕ್ತಿ ಬರ್ಬೋದು, ಇಲ್ಲ ಯಾವ್ದೋ ಒಂದು ಮ್ಯಾಜಿಕಲ್ ಪವರ್ ಅವರಲ್ಲಿ ಬರ್ಬೋದು. ಅಂದ್ರೆ ಅವರೇ ಏನೋ ಒಂದು ಸೃಷ್ಟಿ ಮಾಡುವಂತ ಶಕ್ತಿ ಕೂಡ ಅವರಲ್ಲಿ ಬರ್ಬೋದು. ಅಂತ ಬದಲಾವಣೆಗೆ ಈಗ ಸಾಕ್ಷಿ ಆಗ್ತಾ ಇದೆ ಜಗತ್ತು. ಫ್ಯೂಚರ್ ಹ್ಯೂಮನ್ಸ್ ಎವಾಲ್ಯೂಷನ್ ಆಗುವಂತ ಸಮಯ ಬಂದಿದೆ. ಎರಡ್ ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೇಳು ಈ ಸಮಯದಲ್ಲಿ ಇದೆಲ್ಲ ಆಗೋಗುತ್ತೆ. ಮನುಷ್ಯರು ಮನುಷ್ಯರಿಗೆ ಕಾಣದೇನೆ ಟೆಲಿಪತಿಕಲಿ ಕಾಂಟ್ಯಾಕ್ಟ್ ಮಾಡುವಂತ ಸಮಯ ಬರುತ್ತೆ. ಎಲ್ಲೋ ಎರಡ್ ಸಾವಿರ ಕಿಲೋಮೀಟರ್ ದೂರದಲ್ಲಿ ಇರ್ತಾರೆ, ಅವ್ರು ಏನೋ ಕಷ್ಟ ಅನುಭವಿಸ್ತಾ ಇರ್ತಾರೆ. ಅವರ ಕಷ್ಟಗಳನ್ನ ಇಲ್ಲಿ ಕುತ್ಕೊಂಡು ನಾವು ಮಾತಾಡ್ಬೋದು. ಫೋನ್ ಬೇಕಾಗಿಲ್ಲ, ಇಂಟರ್ನೆಟ್ ಬೇಕಾಗಿಲ್ಲ. ಆ ರೀತಿ ಟೆಲಿಪತಿಕಲಿ ಕಾಂಟ್ಯಾಕ್ಟ್ ಮಾಡೋ ಅಂತ ಚಾನ್ಸಸ್ ಈ ಸೋಲಾರ್ ಸ್ಟೋಮ್ ಪ್ರಕೃತಿ ಬದಲಾವಣೆಗಳಿಂದ ಆಗುತ್ತೆ ಅಂತಾನೆ ಸೈಂಟಿಸ್ಟ್ಗಳು ಡಿಸ್ಕಸ್ ಮಾಡ್ತಾ ಇರೋದು. ಇದನ್ನೇ ನಾವು ಅರ್ಥ ಮಾಡ್ಕೋಬೇಕಾಗಿರೋದು. ಇಲ್ಲಿ ಹೇಳ್ತಾ ಹೋಗ್ತಾ ನೋಡಿ ಅದನ್ನು. ಇದ್ರಲ್ಲಿ ಏನೇನಾಗುತ್ತೆ ಅಂದ್ರೆ, he connects personal growth with collective evolution. ನಮ್ಮ ಪರ್ಸನಲ್ ಗ್ರೋತ್ ಆಗುತ್ತೆ, ಎಷ್ಟೆಷ್ಟೋ ವಿಷಯಗಳು ನಮ್ಮಲ್ಲಿ ಇನ್ಕ್ಲೂಡ್ ಆಗಿರುತ್ತೆ. Highlighting profound potential of the generation keys ಅಂದ್ರೆ ನಮ್ಮಲ್ಲಿರುವಂತ ಅಗಾಧ ಶಕ್ತಿ ಆಚೆ ಬರೋದಕ್ಕೆ ಶುರು ಆಗುತ್ತೆ. ಯಾವ ಶಕ್ತಿ ಬೇಕಾದ್ರೂ ಆಗಿರ್ಬೋದು. ಇನ್ನ ನಮ್ಮೊಳಗಡೆ ಇರುವಂತ ಸೂಪರ್ ಪವರ್ ಅನ್ನೋದು ಅವೇಕನ್ ಆಗುತ್ತೆ. ಒಬ್ಬೊಬ್ರಿಗೆ ಒಂದೊಂದು ರೀತಿ ಪವರ್ ಇರ್ಬೋದು. ಪ್ರಕೃತಿ ಆ ಪವರ್ನ ನಮ್ಮ ಒಳಗಡೆ ಒದಗಿಸಿಟ್ಟಿರುತ್ತೆ. ಅಂತ ಪವರ್ ಇವತ್ತು ಆಚೆ ಬರುವಂತ ಸಮಯ ಆಗುತ್ತೆ. ಎಲ್ಲರಿಗೂ ಬರೋದಿಲ್ಲ. ಆಮೇಲೆ ನನಗ್ ಬರ್ಲಿಲ್ಲ ಸ್ವಾಮಿ, ನನಗ್ ಬರ್ಲಿಲ್ಲ, ಯಾಕೆ ನೀವ್ ಹೇಳಿದ್ರಿ ನನಗ್ ಬರ್ಲೇ ಇಲ್ಲ ಅಂತ ಅನ್ಬೇಡಿ. ಎಲ್ಲರಿಗೂ ಬರೋದಿಲ್ಲ. ಯಾರಿಗೆ ಆ ಶಕ್ತಿ ಇರುತ್ತೆ ತಡ್ಕೊಳ್ಳುವಂಥದ್ದು ಅಂತವ್ರಿಗೆ ಬರುತ್ತೆ. ಬಟ್ ಸೋಲಾರ್ ಸ್ಟೋಮ್ ಅನ್ನೋದು ಕೆಲವೊಂದು ಸಲ ನೆಗೆಟಿವ್ ಆಗು ಇಂಪ್ಯಾಕ್ಟ್ ಆಗಿ ಮನುಷ್ಯರನ್ನ ಸಾಯಿಸೋ ಲೆವೆಲ್ಗೂ ಹೋಗೋ ಚಾನ್ಸಸ್ ಇರುತ್ತೆ ಬಿಡಿ. ಇನ್ನ ಕೆರಿಯರ್ ಆಗ್ಬೋದು, ರಿಲೇಶನ್ಶಿಪ್, ಇದೆಲ್ಲನೂ ಮೀರಿದ್ದೇನಿರುತ್ತೆ ಅಂತದ್ದು ಈಗ ಸಿಗುವಂತ ಸಮಯ ಬಂದಿದೆ. ಇದಕ್ಕೆ ಒಂದು ಅಡೆತಡೆ ಅನ್ನೋದು ಕ್ರಿಯೇಟ್ ಮಾಡೋದಕ್ಕೂ ಎಷ್ಟೆಷ್ಟು ದೊಡ್ಡ ದೊಡ್ಡ ಶ್ರೀಮಂತರು ಪ್ಲಾನ್ ಮಾಡ್ತಾ ಇದ್ದಾರೆ ಅಂತ ಇನ್ನೊಂದು ಪ್ರೋಗ್ರಾಮ್ ಅಲ್ಲಿ ತಿಳಿಸಿದ್ದಾರೆ. ಏನಂದ್ರೆ, ಈ ಶಕ್ತಿ ಮನುಷ್ಯರಿಗೆ ಬಂದ್ರೆ ದೊಡ್ಡ ದೊಡ್ಡ ಶ್ರೀಮಂತರು ಏನಾಗ್ಬೇಕಾಗತ್ತೆ, ಮನೆಯಲ್ಲಿ ಕುತ್ಕೋಬೇಕಾಗತ್ತೆ. ಶ್ರೀಮಂತಿಕೆಗೆ ಬೆಲೆ ಇರೋದಿಲ್ಲ, ಶಕ್ತಿ ಎಲ್ಲರಿಗೂ ಸಿಕ್ಬಿಟ್ರೆ. ಅದಕ್ಕೋಸ್ಕರ ಕಾಯಿಲೆಗಳನ್ನ ಸ್ಪ್ರೆಡ್ ಮಾಡೋದಕ್ಕೆ ಪ್ಲಾನ್ ಮಾಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೇಳು ಈ ಸೋಲಾರ್ ಸ್ಟೋಮ್ ಭೂಮಿ ಕಡೆ ಯಾವಾಗ ಬರುತ್ತೆ, ಆ ಎನರ್ಜಿ ಅನ್ನೋದು ಭೂಮಿಗೆ ಯಾವಾಗ ತಟ್ಟುತ್ತೆ, ಆ ಸಂದರ್ಭದಲ್ಲಿ ಆದಷ್ಟು ಜನ ಮನೆಯಲ್ಲಿರ್ಬೇಕು. ಆಂತರಿಕ ದಂಗೆ ಸೃಷ್ಟಿ ಆಗ್ಬೋದು, ಇಲ್ಲ ಯುದ್ಧಗಳು ರೂಪದಲ್ಲಿ, ಇಲ್ಲ ಕಾಯಿಲೆ ರೂಪದಲ್ಲಿ, ಲಾಕ್ ಡೌನ್ ರೀತಿ ಮನುಷ್ಯರು ಜನರುಗಳು ಏನಿದ್ದಾರೆ ಅವರು ಮನೆಯಲ್ಲಿದ್ರೆ ಈ ಎನರ್ಜಿ ಅನ್ನೋದು ಅವ್ರಿಗೆ ಸಿಗೋದಿಲ್ಲ. ಆ ಎನರ್ಜಿ ಸಿಗ್ಲಿಲ್ಲ ಅಂದ್ರೆ ಅವ್ರಿಗೆ ಮುಂದೆ ಈಗಿರುವಂತ ಶ್ರೀಮಂತರೇ ಯಾವ ರೀತಿ ಇರ್ತಾರೋ ಅದೇ ರೀತಿ ಮೇಂಟೈನ್ ಆಗ್ಬೋದು ಅನ್ನೋ ಪ್ಲಾನಿಂಗ್ಗಳು ಕೂಡ ನಡೀತಾ ಇದೆ ಅಂತ ಇನ್ನೊಂದು ಪ್ರೋಗ್ರಾಮ್ ಅಲ್ಲಿ ಡಿಸ್ಕಸ್ ಮಾಡ್ತಾ ಇದ್ದಾರೆ. ಆ ವಿಷಯ ನಾನು ತೋರ್ಸೋದಕ್ಕಾಗೋದಿಲ್ಲ ಬಿಡಿ, ಇದು ನಂಬೋರ್ ನಂಬಿ ಬಿಡೋ ಬಿಡಿ. ಬಟ್ ಆದ್ರೆ ಇದೆಲ್ಲ ನಡೀತಾ ಇರೋದು ಸೈಂಟಿಫಿಕಲಿ ಹೇಳ್ತಾ ಇರೋವಂಥದ್ದು. ಶ್ರೀಮಂತರು ಪ್ಲಾನ್ ಮಾಡ್ಕೊಳ್ತಾ ಇರ್ತಾರೆ ಅವರು ಸಾವಿರ ವರ್ಷ ಬದುಕಬೇಕು ಅಂತ. ಆದ್ರೆ ಪ್ರಕೃತಿ ವಿರುದ್ಧ ಹೋದಾಗ ಯಾರು ಕೂಡ ಏನು ಮಾಡೋದಕ್ಕಾಗೋದಿಲ್ಲ. ಅದ್ರ ಬಗ್ಗೆ ನಾನು ಹೇಳಿದ್ದೀನಿ.
ಈಗ ಸದ್ಯಕ್ಕೆ ಹ್ಯೂಮನ್ ಎವಲ್ಯೂಷನ್ ಅನ್ನೋದು ಎರಡ್ ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೇಳರ ಒಳಗಡೆ ಆಗತ್ತೆ. ಎಲ್ಲರಿಗೂ ಶಕ್ತಿ ಸಿಗದೆ ಇರ್ಬೋದು, ಕೆಲವೊಬ್ರಿಗಂತೂ ಶಕ್ತಿ ಸಿಕ್ಕೇ ಸಿಗುತ್ತೆ. ಸಾಧನೆ ಹಾದಿ, ಇನ್ನ ಧ್ಯಾನದ ಹಾದಿ, ಜ್ಞಾನದ ಹಾದಿನಲ್ಲಿ ಹೋಗ್ತಾ ಇರೋರ್ಗೆ ಯಾರೋ ಒಬ್ಬೊಬ್ರಿಗಿಂತ ಶಕ್ತಿ ಸಿಗ್ಬೋದು. ಟ್ರೈ ಮಾಡಿ, ಸಿಕ್ಕಿದ್ರೆ ಅದನ್ನ ಒಳ್ಳೇದಕ್ಕೆ ಬಳಸೋಣ. ಏನು ಮಾಡೋದಕ್ಕಾಗೋದಿಲ್ಲ. ಕೆಲವೊಬ್ರಿಗೆ ಅದು ನೆಗೆಟಿವ್ ಆಗಿ ಬದಲಾಗುವಂತ ಚಾನ್ಸಸ್ ಇರುತ್ತೆ. ಅದು ಕರ್ಮಗಳ ಅನುಸಾರ ಅಂತಾರಲ್ಲ, ಅದು ಕೂಡ ಇಲ್ಲಿ ಇಂಪ್ಯಾಕ್ಟ್ ಆಗುತ್ತೆ ಅಂತ ಸೈಂಟಿಸ್ಟ್ಗಳು ಮಾತಾಡ್ತಾರೆ. ಅಂದ್ರೆ ನಾವು ನಂಬಲೇಬೇಕಲ್ವಾ? ನಾವು ಮನುಷ್ಯರು ನಾರ್ಮಲ್ ಆಗಿ ಮಾತಾಡ್ತೀವಿ ಬಿಡಿ, ಸೈಂಟಿಸ್ಟ್ಗಳೇ ಕರ್ಮಗಳ ಅನುಸಾರ ಇಂಪ್ಯಾಕ್ಟ್ ಆಗುತ್ತೆ, ಮನುಷ್ಯನ ಡಿ ಎನ್ ಎ ಅನುಸಾರ ಇಂಪ್ಯಾಕ್ಟ್ ಆಗುತ್ತೆ ಅಂತ ಹೇಳ್ತಾರೆ. ಅಂದ್ರೆ ನಾವಿಂಥ ವಿಷಯನ ನಂಬಲೇಬೇಕು. ನಂಬೋರು ನಂಬಿ, ನಂಬದೇ ಇರೋರು ಬಿಡಿ, ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗ್ಬಿಡಿ. ಒಟ್ಟಿನಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೇಳು ಏನ್ ಈ ಸಮಯ ಇದೆ, ಈ ಸಮಯದಲ್ಲಿ ಮನುಷ್ಯರು ಹೊಸ ಮನುಷ್ಯರ ಹುಟ್ಟು ಅನ್ನೋದಾಗುತ್ತೆ. ನಾರ್ಮಲ್ ಮನುಷ್ಯ ಇರ್ತಾನೆ. ಎಕ್ಸಾಂಪಲ್ ಒಂದೇ ಒಂದು ವಿಷಯ ಹೇಳ್ಬಿಡ್ತೀನಿ. ಒಬ್ಬ ಋಷಿ ಅವನು ಹುಟ್ಟಿದಾಗ ಒಂದು ಜನ್ಮ ಆದ್ರೆ, ಅವನು ಸಾಧನೆ ಮಾಡಿ ಯಾವತ್ತು ಆಚೆ ಬರ್ತಾನೋ ಅದು ಇನ್ನೊಂದು ಜನ್ಮ ಆಗಿರುತ್ತೆ, ಮರು ಜನ್ಮ ಅಂತ ಕರೀತಾರೆ. ಆ ಸಾಧನೆ ಮಾಡಿದ್ದೇ ಅವನ ಇನ್ನೊಂದು ಹುಟ್ಟು ಆಗಿರುತ್ತೆ. ಅದೇ ರೀತಿ ಈಗ ಇನ್ನೊಂದು ಹುಟ್ಟನ್ನ ಪಡೆಯೋದಕ್ಕೆ ಕಾಯ್ತಾ ಇದ್ದಾರೆ ಎಷ್ಟೋ ಮನುಷ್ಯರು. ಆ ಹುಟ್ಟನ್ನ ಕೊಡೋದಕ್ಕೆ ಬರ್ತಾ ಇದೆ ಸೂರ್ಯನ ಶಕ್ತಿ. ತಗೊಳ್ಳೋದಕ್ಕೆ ರೆಡಿಯಾಗಿ. ಇನ್ನ ಇದೇ ರೀತಿ ವಿಷಯಗಳನ್ನ ನಾನು ನಿಮಗೆ ತಿಳಿಸೋ ಪ್ರಯತ್ನ ಮಾಡ್ತಾ ಇರ್ತೀನಿ. ಬೇರೆ ಬೇರೆ ವಿಷಯಗಳ ಜೊತೆ ಮತ್ತೆ ಸಿಗ್ತೀನಿ. Thank you, good bye.